ಪಾಲ ನಮಗ್ ಬರ್ತದ.
ಹೌದು.
ಹಣ ಅನ್ನುವಂತ ವಿಷಯವನ್ನ ನಮ್ಮ ನಿಂಗಪ್ಪನವರು ಮಾತಾಡ್ತಾರು.
ಏ ಮಾತಾಡ್ತಾರಲ್ರಿಪ್ಪ.
ಗುಣ ಅನ್ನುವಂತಾದ ಹೆಂಗ ಅದಪ್ಪ ಅಂತ ಕೇಳಿದ್ರ,
ಹೆಂಗತ್ರಿಪ್ಪ ಗುರುಗಳ?
ಗುಣ ನೋಡಿ
ಹಾ,
ಗೆಳೆತನ ಮಾಡಬೇಕು.
ಗುಣ ನೋಡಿ ಗೆಳೆತನ ಮಾಡಬೇಕು.
ಗುಣ ನೋಡಿ ಗೆಳೆತನ ಮಾಡಬೇಕು.
ಹಾ,
ನಾಯಿಗೆ ನೋಡಿ ಕುಣ್ಣಿ ಸಾಕಬೇಕು.
ಹಾ ಹಾ, ನಾಯಿ ನೋಡಿ ಕುಣ್ಣಿ ಸಾಕಬೇಕು.
ತಾಯಿಗೆ ನೋಡಿ ಹೆಣ್ಣು ತರಬೇಕು.
ಹಾ ಹಾ, ವಿಜಯ್ ಮಾವ, ನೀ ಹೆಣ್ಣಾಡಕ್ ಹೋಗಿಲ್ಲ, ಮೊದಲ ಅವ್ರ ತಾಯಿ ನೋಡಿ ಹಿಂದಿನ ಹೆಣ್ಣು ತರಬೇಕು.
ವಿಷಯ ಅಡಕದ ಒಂದು ಕಲ್ಲರ್ ತಾರು ಓ ಪುಣ್ಯಾತ್ಮ ಬಡ್ಕೋತ್ ಹನಿ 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 ಏನು ಲೋಕದವ್ರ ಬತ್ತಪ್ಪ ನಿಮ್ ಕಾಲಾಗ. ಮನೆ ಮೆಕ್ಕಳಿಗೆ ಬಂದಾಗ ಒಬ್ರು ಯಾರು ಬಾಯ್ ಮಾಡ್ಲಿಲ್ಲ, ಇಂದ ಏನಾಗಿರ್ಬೇಕು ನಮ್ ಟೈಮ್ ಸುಮಾರು ಐತಿ ಇಬ್ಬರದು.
ವಾನ ಬದಲಾಗೈತಿ ಇವತ್ತ, ವಾನ ಬದಲಾಗೈತಿ.
ಈಗ ವಾಹನ ಬದಲಾಯ್ತ್ರಿ, ಎಲ್ಲಿ ಯಾರು ಮಾರಾಕತ್ಯಾರೋ ನನಗೆ ತಿಳಿವತ್ತಾಗೈತಿ. ನನಗೂ ಆಗ ಸುತ್ತಾದ ಮಾಣಿಕರ ನನಗೆ ಎಲ್ಲಿ ಸಿಗಲಿಲ್ಲ ಅದ.
ನೀ ದನಗಳು ಹಿಡಿದು ಬಿಡು ಅಲ್ಲಿ.
ಇಲ್ಲಿ ಈ ಮೂರು ಶಬ್ದದಲ್ಲಿ ಹಣ ಅಡಿಗೆದ ಅಥವಾ ಗುಣ ಅಡಿಗೆದ.
ಹಾ ಹಾ, ಗುಣ ಅಡಿಗೆದ ಗುಣ
ಹೆಂಗ ಕೇಳ್ರಿ,
ಹೆಂಗ್ರಿ?
ಗುಣದಲ್ಲಿ ಎಂತ ಶಕ್ತಿ ಅದ.
ಎಂತ ಶಕ್ತಿ ಐತ್ರಿ ಗುರುಗಳ.
ಒಂದೇ ಒಂದು ಮಾತ, ಗುಣ ನೋಡಿ ಗೆಳತನ ಮಾಡಬೇಕು, ತಾಯಿಗೆ ನೋಡಿ ಹೆಣ್ಣು ತರಬೇಕು, ನಾಯಿಗೆ ನೋಡಿ
ಹಾ ಹಾ, ಕುಣ್ಣಿ ತರಬೇಕು.
ಕುನ್ನಿ ಸಾಕಬೇಕು.
ಹೌದ್.
ಆ ನಾಯಿಯಲ್ಲಿ ಎಂತ ಗುಣ ಅದ, ನಾಯಿ ಎಟ್ಟ ನಿಯತ್ತಿಂದ ಅದ, ಅದರ ಹೊಟ್ಟೆಲಿ ಹುಟ್ಟಿರ್ತಕ್ಕಂತ ಕುನ್ನಿ ಅಂತದ ಇರ್ತೈತಿ ಅಂತ ಕಂಡು ಹಿಡ್ದ ಆ ಕುನ್ನಿ ಸಾಕ್ಬೇಕು.
ಹಾ ಹಾ, ಏ ಸಾಕ್ಬೇಕಲ್ರಿಪ್ಪ.
ಒಂದು ಕನ್ಯಾ ನಾವು ನೋಡಾಕ್ ಹೋಗಿದ್ವಿ ಅಂದ್ರ ಆ ಕನ್ಯಾದ ತಾಯಿ ಹೆಂಗದಾಳ, ನಡೆ ಏನು, ನುಡಿ ಏನು, ಅವ್ರ ಸಂಸ್ಕಾರ ಏನು, ಎಂತ ಮಣಿತಾನ, ಆ ತಾಯಿಯಲ್ಲಿ ಎಂತ ಗುಣ ಅದ ಅನ್ನುವಂತ ಅಳದ ನಾವು ಆ ಮಣಿತಾನದ ಹೆಣ್ಣು ತರಬೇಕಾಗ್ತದೆ.
ಹಾ, ಹೌದು, ಹೆಣ್ಣು ತರಬೇಕಾಗ್ತದ.
ಹೌದಾ?
ಹೌದ್.
ಇದರಂತೆ ಕೆಟ್ಟದ್ಯಾವುದು ಒಳ್ಳೇದ್ಯಾವುದು ಗುಣಕ್ಕೆ ಗೌರವ ಕೊಡುವಂತವನು ಗೆಳೆತನ ಮಾಡ್ಬೇಕಾಗ್ತದೆ.
ಹಾ, ಗೆಳೆತನ ಮಾಡ್ಬೇಕಲ್ರಿಪ್ಪ.
ಜೀವನದೊಳಗೆ ಒಂದೇ ಒಂದು ಮಾತ,
ಏನ್ರಿಪ್ಪ ಗುರುಜಿ ಅವ್ರ,
ಗುಣದಿಂದ ಏನೇನ್ ಆಗ್ತದ
ಗುಣದಿಂದ ಏನೇನಾಗ್ತದ?
ಮಾತ ನಾವು ಹೇಳುದದ, ಹಣದಿಂದ ಏನೇನ್ ಆಗ್ತದ ಅನ್ನುವಂಥದ್ದು ನಿಂಗಪ್ಪನವ್ರು ಹೇಳವ್ರದ.
ಹಾ ಹಾ, ಹೌದು, ನಮ್ಮ ಸರ್ಗಳು ಹೇಳ್ತಾರ್ರಿಪ್ಪ.
ಎಲ್ಲೆಲ್ಲಿ ಮೂರು ಮಂದಿ ಕೂಡ್ಯಾರಲ್ಲ ಅಲ್ಲಿ ಹಾಡ್ನಿಕೆ ಚಲೋದವ್.
ಹೌದು.
ಹಾ, ಅಲ್ಲಿ ಮೂರು ಮಂದಿ ಕೂಡ್ಯಾರ, ಅವ್ರದ್ದು ಒಂದು ಸಂದ ಚಾಲುನ.
ಹಾ, ಹೌದು ಹೌದಪ್ಪ.
ಆಯ್ತಾಯ್ತು.
ಹಾ ಸೊಮ್ಮ ಏನ್ ಕೊಟ್ಟಾರ್ಲಿ ಅದ್ ನೋಟ್ ನಡ್ಸೊಂಡ್ರಿ ನಾವು.
ಒಂದು ವಿಷಯ ಗೋಪಾಲ,
ಏನ್ರಿಪ್ಪ ಗುರುಜಿ ಅವ್ರ?
ಭಗವಂತ 84 ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡಿದ.
ಏ ಸೃಷ್ಟಿ ಮಾಡ್ಯಾನಲ್ರಿಪ್ಪ.
ಈ ಸೃಷ್ಟಿಯನ್ನ ನಿರ್ಮಾಣ ಮಾಡಿ ಸೂರ್ಯದೇವನಿಗೆ ಬೆಳಕ ಕೊಡುವ ಕಾರ್ಯ ನೇಮಿಸಿದ.
ಹೌದು.
ಚಂದ್ರನಿಗೆ ಇಂಪಾದ ತಂಪು ಕೊಡುವಂತ ಕಾರ್ಯ ನೇಮಿಸಿದ.
ಏ ನಿಮಿಷ ರೀಪ್ಪ.
ಮೇಘ ರಾಜನಿಗೆ ಮಳೆ ಕೊಡುವಂತ ಕಾರ್ಯವನ್ನ ನೇಮಿಸಿದ.
ಹೌದಲ್ರಿಪ್ಪ, ಹೌದು.
ಮುಂದ ವಾಯುದೇವನಿಗೆ ಗಾಳಿ ಬೀಸುವಂತ ಅಧಿಕಾರವನ್ನು ನೇಮಿಸಿದ.
ಹೌದು.
ಇವ್ರು ಯಾರೇ ಗಾಳಿ ಬೀಸ್ತದಪ್ಪ ಅಂತಂದ್ರೆ ಯಾರ್ಯಾರು ರೊಕ್ಕ ಕೊಟ್ಟಾರೇನು?
ಏ ಇಲ್ರಿಪ್ಪ, ಯಾಕೆ ಕೊಡಾಕ್ ಬರತ್ರಿ?
ಕಾಲ ಕಾಲಕ್ಕ ಮಳೆ ಆಗ್ತದಪ್ಪ ಅಂತಂದ್ರೆ ಯಾರು ರೊಕ್ಕ ಕೊಟ್ಟಾರೇನು?
ಕೊಟ್ಟಾರ ಮಹೇಶ? ಇಲ್ಲ.
ಒಂದ್ ನಿಮಿಷ ಹೇರ್ಪೇರ್ ಆಗಂಗಿಲ್ಲ, ಸೂರ್ಯ ಉದಯ ಆಗ್ತಾನ.
ಹೌದು.
ನಾವು ರೊಕ್ಕ ತಗೊಂಡ ಒಬ್ಬರಲ್ಲಿ ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೆ ಅರ್ಧ ತಾಸು ಹೆಚ್ಚಕಮ್ಮ ಆಗ್ತದ.
ಹಾ ಹೆಚ್ಚಕಮ್ಮ ಆಕತ್ತಲ್ರಿಪ್ಪ.
ಖರೆ ಸೂರ್ಯ ದೇವ ಒಂದ್ ನಿಮಿಷ ಹೆಚ್ಚಕಮ್ಮ ಮಾಡಂಗಿಲ್ಲ.
ಹಾ
ಅವ ಹಣದಿಂದ ಬಂದವ ಅಲ್ಲ, ಭಗವಂತ ಹೇಳಿದಂತ ಗುಣಕ್ಕೆ ಮೆಚ್ಚಿ ಬಂದಂತವನ.
ಅಲ್ಲ, ಹೌದು.
ಒಂದೇ ಒಂದು ಮಾತ ತಮ್ಮ ಮುಂದೆ ಇವತ್ತಿನ ದಿವಸ, ಗುಣಾನೇ ಭೂಷಣ ಮನುಷ್ಯನಿಗೆ, ಗುಣದಿಂದ ಜಗತ್ತ ಕಲ್ಯಾಣ, ಗುಣದಿಂದ ಜಗತ್ತ ನಿರ್ಮಾಣ, ಗುಣದಿಂದನೇ ಮಾನವ ಜನ್ಮ ಸಫಲತೆ ಆಗ್ತದ.
ಹಾ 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 ಆಗತ್ತದ. ಹೌದು.
ಒಂದೇ ಒಂದು ಮಾತ ತಮ್ಮ ಮುಂದೆ ಹೇಳಬೇಕಂದ್ರ, ಕೃತ ತ್ರಿತಾ ದ್ವಾಪಾರ ಕಲಿಯುಗದಲ್ಲಿ
ಕಲಿಯುಗದಲ್ಲಿ
4 ಯುಗಗಳಲ್ಲಿ ಶಿಷ್ಯನಿಗೆ ಗುರುಬೋಧ ಕೊಡ್ಬೇಕಾದ್ರ, ಅವನಿಗೆ ಉಪದೇಶ ಮಾಡ್ಬೇಕಾದ್ರ, ಅವನಿಗೆ ವಿದ್ಯಾ ಕಲಿಸ್ಬೇಕಾದ್ರ,
ಕಲಿಸ್ಬೇಕಾದ್ರ
ಇವನಲ್ಲಿ ಎಂತ ಗುಣ ಅದ, ನಾ ಕಲಿಸುವಂತ ವಿದ್ಯೆ ಇವನಿಗೆ ನಾಟತೈತೋ ಇಲ್ಲೋ ಗುರು ಚೆಕ್ ಮಾಡಿ ಅವನ ಗುಣ ನೋಡಿ ಆ ಗುಣವನ್ನ ಅಳದ ಅವನಿಗೆ ವಿದ್ಯಾ ನೀಡ್ತಾನ, ಆ ಗುಣವನ್ನ ಅಳದ ಅವನಿಗೆ ಉಪದೇಶ ಕೊಡ್ತಾನ, ಆ ಗುಣವನ್ನ ನೋಡಿ ಅವನಿಗೆ ಗುರು ದೀಕ್ಷಾ ಕೊಡ್ತಾನ.
ಹಾ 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 ಹೌದಲ್ರಿಪ್ಪ, ಹೌದು.
ಹೌದಾ? ಕೃತಾಯುಗದೊಳಗ
ಹಾ
ಎಲ್ಲಮ್ಮ ಜಮದಗ್ನಿ ಪರಶುರಾಮನ ಕಾಲ ಆಗಿ ಹೋಯ್ತು.
ಏ ಆಗಿ ಹೋಯ್ತಲ್ರಿಪ್ಪ.
ತ್ರೇತಾಯುಗದಲ್ಲಿ ರಾಮಾಯಣ ಆಗಿ ಹೋಯ್ತು.
ಏ ರಾಮಾಯಣ ಆಗಿ ಹೋಯ್ತು.
ದ್ವಾಪರ ಯುಗದಲ್ಲಿ ಮಹಾಭಾರತ ಆಗಿ ಹೋಯ್ತು.
ಏ ಆತಲ್ರಿಪ್ಪ.
ತಲ ತಲಾಂತರದಿಂದ ಏನಾಗಿ ಹೋಯ್ತು ಅಂತ ಕೇಳಿದ್ರ, ಗುಣದಿಂದ.
ಹಾ
ಯಾರ ಗುಣ ಒಳ್ಳೇದಿತ್ತು ಅವರಿಗೆ ಜಯ ಸಿಕ್ಕದ, ಯಾರ ಹಣದ ಬೆನ್ನ ಹತ್ಯಾರೋ ಅವರ ನಾಶ ಆಗ್ಯಾರ,
ಹಾ ಹಾ ನಾಶ ಆಗ್ಯಾರಿಪ್ಪ.
ನಾಶ ಆಗ್ಯಾರ ಅನ್ನುವಂತ ಮಾತನ್ನ ಹೇಳಿ, ತ್ರೇತಾಯುಗದಾಗ ರಾವಣಾಸುರನ ಬಂಗಾರದ ಲಂಕಾ ಇತ್ತು.
ಹೌದ್ ಹೇಳಿ. ಬಂಗಾರದು
ರಾವಣಾಸುರಗ 6 ಕೋಟಿ ಆಯುಷ್ಯತ್ತು, ಬಂಗಾರದ ಲಂಕಾ ಇತ್ತು.
ಎತ್ತು
ತನ್ನ ಗುಣ ಕೆಡಿಸ್ಕೊಂಡದಕ್ಕಾಗಿ, ಆಸೆ ಅನ್ನುವಂತಾದ ಅತಿ ಆಸೆ ಆದದಕ್ಕಾಗಿ ಬಂಗಾರ ಲಂಕಾ ಸುಟ್ಟ ಭಸ್ಮ ಆಯ್ತು.
ಆಗಿದ್ದಕ್ಕಾಗಿ ಹೌದು.
ಬಂಗಾರದ ಲಂಕ ಸುಟ್ಟ ಭಸ್ಮವಾಯಿತು.
ಹೌದ್.
ತಂದೆ ಹೇಳಿದ ಮಾತಿನಂತೆ ರಾಮ ಗುಣಕ ಗೌರವ ಕೊಟ್ಟ, ತಂದೆಯ ಮಾತಿಗೆ ಮಾನ್ಯತೆ ಕೊಟ್ಟ.
ಹಾ
ರಾಮದೇವರ ಗುಣದಲ್ಲಿ ಒಳ್ಳೆವಿದ್ದಂದ್ರು ಕೂಡ 14 ವರ್ಷ ವನವಾಸ ಬಂದ್ರು ಅವನಿಗೆ ಮತ್ತೆ ರಾಜ್ಯಗಾದೆ ಆಗ್ಯದ.
ಹಾ ಹಾ ಹಾ
ಇದು ರಾಮನ ಗುಣಕ್ಕೆ ರಾಜ್ಯಗಾದೆ ಸಿಕ್ಕದ, ಸಿಂಹಾಸನ ಸಿಕ್ಕದ ಹೊರತಾಗಿ ಹಡದ ತಾಯಿ ಕೈಕಾನ ಒಂದು ಕೆಟ್ಟ ಗುಣದಿಂದ ಅಲ್ಲ.
ಹಾ ಅಲ್ಲ.
ರಾಮದೇವರ ಗುಣಕ್ಕೆ ಮೆಚ್ಚಿ ಅಯೋಧ್ಯೆ ಪಟ್ಟಣದೊಳಗ ರಾಮದೇವರಿಗೆ ಪಟ್ಟಾಭಿಷೇಕ ಆಗಬೇಕಾದ್ರೆ ಅವನ ಗುಣ ನೋಡಿ ಅವನ ಗುಣಕ್ಕೆ ಗೌರವ ಕೊಟ್ಟಾರ ಹೊರತಾಗಿ ಅವನಲ್ಲಿದ್ದಿರ್ತಕ್ಕಂಥ ಹಣ ಐಶ್ವರ್ಯ ನೋಡಿ ಅಲ್ಲ.
ಹಾ ಹೌದಲ್ರಿಪ್ಪ. ಅಲ್ಲ ಹೌದು.
ಇದರಂತೆ ದ್ವಾಪರ ಯುಗದಲ್ಲಿ
ಹಾ ಏನಾಯ್ತ್ರಿಪ್ಪ ಗುರುಜಿ ಅವರ?
101 ಮಂದಿ ಕೌರವರು, 5 ಮಂದಿ ಪಂಚಪಾಂಡವರು.
ಪಂಚ ಪಾಂಡವರು.
ಪಂಚಪಾಂಡವರಲ್ಲಿ ಧರ್ಮದ ಗುಣ ಇತ್ತು, ಒಳ್ಳೆಯ ಗುಣ ಇತ್ತು ಅನ್ನೋ ಸಂಬಂಧ ಶ್ರೀಕೃಷ್ಣ ಪರಮಾತ್ಮ ಅವರು ಬೆನ್ನ ಹತ್ಯಾನ.
ಹಾ
101 ಮಂದಿ ಅಣ್ಣತಮ್ಮರಿದ್ರು, ಅವರು ಬೆನ್ನ ಶ್ರೀಕೃಷ್ಣ ಪರಮಾತ್ಮ ಹತ್ತಿಲ್ಲ.
ಏ ಹತ್ತಿಲ್ಲಲ್ರಿಪ್ಪ.
ಬೇಕಾದ ಕೊಂಡು ತಗೊಳ್ಳುವಟ್ಟ ಐಶ್ವರ್ಯ ಇತ್ತು ಯಾರಲ್ಲಿ? ಕೌರವರಲ್ಲಿ.
ಕೌರವರಲ್ಲಿ.
ಖರೆ ಅವರ ಬೆನ್ನ ಕೃಷ್ಣ ಪರಮಾತ್ಮ ಹತ್ತಲಿಲ್ಲ.
ಹಾ
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಇದ್ರು ಕೂಡ ಅವರ ಬೆನ್ನಿಗೆ ಬೆನ್ನು ಕೊಟ್ಟ ಶ್ರೀಕೃಷ್ಣ ಪರಮಾತ್ಮ ನಿತ್ತಾನ.
ಹಾ ಹೌದು.
ಅವರ ಗುಣಕ್ಕೆ ಭಗವಂತ ಒಲದಾನ, ಮತ್ತವರಿಗೆ ರಾಜ್ಯಗಾದಿ ಅವರ ಗುಣಕ್ಕೆ ಮೆಚ್ಚಿ ಬಂದದ ಅನ್ನುವಂತ ಮಾತನ್ನ ಹೇಳಿ ಕೃತ ತೀರ್ಥ ದ್ವಾಪಾರ ಕಲಿಯುಗದೊಳಗ ನಿಮ್ಮ ಹಣ ಏನೇನು ಕೆಲಸ ಮಾಡ್ಯದ, ಯಾರ್ಯಾರಿಗೆ ಏನೇನು ಉದ್ಧಾರ ಮಾಡ್ಯದ ನಿಂಗಪ್ಪನವರ ಮುಂದಿನ ಪಳಕ ಹೇಳ್ರಿ ಅನ್ನುವಂತ ಮಾತನ್ನ ಹೇಳಿ ಆ ಒಂದು ಮಾತ ನಿಂಗಪ್ಪನವರು ಸುರುವಿನ ಸಂದಿನೊಳಗೆ ಮಾತಾಡುವಾಗ ಒಂದು ಮಾತನ್ನ ಕೇಳಿದ್ರ ನಮಗವ್ರು.
ಹಾ ಬಂದದ. ಹೌದು. ಹೇಳಿ. ಹಾ ಹೌದು. ಹಾ ಏನಂದಾರ್ರಿ? ಏನ್ರಿಪ್ಪ ಅದು?
ಸತ್ಯಪ್ಪನವರು ತಮ್ಮ ಪಾಳ್ಯದೊಳಗ ಬೀರದೇವರ ಬದ್ದಲ ಸವಿಸ್ತಾರವಾಗಿ ಮಾತಾಡಿದ್ರು.
ಹಾ
ತಂದಾಗ ತೆಳಗ ಮೈಕ್ ಹಿಡ್ಕೊಂಡು ಮಾಸ್ತರ್ ಬಂದ, ನಾ ಏನೇನೋ ಕೇಳಿಲ್ರಿ,
ಹಾ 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 ಹಾ
ಯಾಕ ಕೇಳಿಲ್ಲ ಅಂತ ನಿಂಗಪ್ಪನ ಅಂದಾಗ ನಾ ಕಿವ್ಯಾಗ ವಾಕ್ಮನ್ ಹಾಕೊಂಡಿದ್ದೆ.
ಹೌದು. ಏರ್ಫೋನ್ ಹಾಕೋಣ ಎಲ್ಲ ಒಂದಲ್ಲ ಅದ. ನಿನಗೆ ಬೇರೆ ಹೇಳ್ಬೇಕು ನಿನಗೆ.
ತಮ್ಮ ಜ್ಞಾನಿಗಳೊಂದು ಮಾತನ್ನ ಹೇಳ್ತಾರ,
ಹಾ ಏನ್ರಿ?
ಕೈಗೆ ಸೌಡ ಇರದಿದ್ರ ಬಾಯಿಗೇನೋ ದಾಡಿ, ಲಕ್ಷ ಕೊಡುವ ನಿನ್ನ ಗುರುವಿನ ಕಡೆ.
ಹಾ ಹೌದು ಹೌದು, ಕರೆ ಅದ ಮಾತ. ಹೌದು.
ಇದು ಅಲ್ಲದೆ ಹಿಂದಿನ ಕಾಲದಿಂದ ಹಿಡ್ಕೊಂಡು ನಮ್ಮ ಹಿರಿಯರು ಹಾಡ್ಕೋತ ಬಂದಾರ, ದೇಶದ ಮ್ಯಾಲ ಹೋದರ ನನ್ನಪ್ಪ ದ್ಯಾಸ ಅಲ್ಲ ನಿನ್ನ ಮ್ಯಾಲೇನು,
ಏನ್ರಿಪ್ಪ ಅದು? ದ್ಯಾಶಲ್ಲ ನಿನ್ನ ಮೇಲೇನು.
ನಾಡ ಮ್ಯಾಲನೆ ಹೋದರ ಬೀರನ್ನ ನಾದೆಲ್ಲ ನಿನ್ನ ಮ್ಯಾಲೇನು.
ಹೌದು
ಹಿಂಗ ಹಿಂದಿನ ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂತ ಪದ್ಧತಿ ಅದ ಇದು.
ಹೌದು.
ಏನೇ ಮಾತಾಡ್ಲಿ, ಎಲ್ಲೇ ಇರ್ಲಿ, ಎಲ್ಲೇ ಇದ್ರು ಕೂಡ ಹಳ್ಳೂರವ್ರಿಗೆ ಕುಂಬಾರದವ್ರಿಗೆ ಹಾಡ್ಕಿದಾವತ್ತಂದ್ರ ಅವ್ರು ಏನ್ ಮಾತಾಡ್ಯಾರ, ಏನ್ ಹಾಡ್ಯಾರ ಅನ್ನುವಂಥದ್ದು ಲಕ್ಷ ಇರ್ಬೇಕು.
ಇರ್ಬೇಕಲ್ರಿಪ್ಪ.
ಈ ಕಡೆ ನಿಮ್ಮ ಲಕ್ಷ ಇತ್ತು ಅಂತಂದ್ರ ಆ ಮಾತಿನ ತಾತ್ಪರ್ಯ, ಹಾಡಿನ ಅರ್ಥ ನಿಮಗೆ ಗುರ್ತಾಗ್ತದ.
ಏ ಗುರ್ತಾಕತ್ತಲ್ರಿಪ್ಪ.
ಮತ್ತ ನೀವು ಕಿವ್ಯಾಗ ಏರ್ಫೋನ್ ಹಾಕೊಂಡಿರಿ ಅಂತಂದ್ರ ನಿಂಗಪ್ಪನ ಒಬ್ಬ ಇಲ್ಲಿ ಏನ್ ಗಜ್ಜಗ ಆಡ್ಬೇಕು?
ಹೆಂಗೋ ಜರ್ಬಡ
ಮೊದಲು ನಿಂಗಪ್ಪ ನನ್ನ ಮ್ಯಾಲಾಗಿ ಟೇಬಲ್ದಾಗ ತೆಳಕ್ ಮದ್ಯಾಗ ಒಬ್ಬ ಕುಂಡಿರ್ತಿದ್ದ, ಅವನು ಇದ್ರಿಗೆ ಇನ್ನೊಬ್ಬ ಅಂತಾವ ಕೂತಾನ. ಮತ್ತೆ ಇವತ್ತು ಬಂದು
ಹೌದು ಹೌದು ಹೌದು.
ಇವತ್ ನೋಟ್ಬುಕ್ ಓದ್ಕೋತ ಕೂತಾನು, ಅವಟ್ ತಾಳ ಬರ್ಸ್ಕೋತ ಕೂತಾನ. ಇಬ್ಬರು ಮಂದಿ ಅಗದಿ ಒಂದ ಪಡಚಿದಾವ.
ತಂಡೆ ಅದೈತ್ರಿಪ್ಪ, ಜಾಕೆಟ್ ಒಂದ್ ಮಣಗಂಡತ್ತಿ ಬಿಡ್ರಿ.
ಹಾ, ಒಂದ ಪಡಚಾಗ ಹುಟ್ಟ್ಯಾವ. ಎರಡು ಮೂರ್ತಿ ನೋಡ್ಬೇಕು. ಮುಂದಿನ ಪಾಳ್ಯಕ್ ನೋಡ್ರಿ ನೀವು, ಟೇಬಲ್ ಮುಂದೆ ಒಂದ್ ನೋಟ್ಬುಕ್ ಕೂತಿರ್ತಾನ ತೆಳಕ್ ಮತ್ಯಾಗ ಒಬ್ಬ, ಮ್ಯಾಲಕ್ ಮತ್ಯಾಗ ಒಬ್ಬ ತಾಳ ಬರ್ಸ್ಕೋತ ಕೂತಿರ್ತಾನ.
ಹಾ
ಒಟ್ಟ ಅಗದಿ ಒಂದ್ರ ಬಾಯನ್ ಒಂದ್ ಬಿಚ್ಚ ಬಿದ್ದಂಗ ಅದಾವ.
ಹೌದು.
ಅದಕ್ಕ ಹಣ ಮತ್ತು ಗುಣ ಅನ್ನತಕ್ಕಂತ ಎರಡು ವಿಷಯದಲ್ಲಿ ರಾಮಾಯಣ, ಮಹಾಭಾರತ, ಕೃತಯುಗ, ಕಲಿಯುಗ ಈ ನಾಲ್ಕು ಯುಗದೊಳಗೆ ವಿಷಯ ಮಾತಾಡೀನಿ.
ಹಾ ಹೌದ್. ಹಾ ಹಾ ಹಾ
ಒಂದೇ ಒಂದು ಮಾತ, ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಈ ಒಂದು ಮೇಕಳಿ ಗ್ರಾಮದೊಳಗಿಂದ ಗುಣಕ್ಕ ತಕ್ಕಂತೆ ಒಂದು ಮಾತು ಹೇಳೋದ ತಮ್ಮ ಮುಂದ.
ಹಾ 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 ಏನ್ರಿಪ್ಪ ಅದು?
45-50 ವರ್ಷದ ಹಿಂದ ಇದೇ ಮೇಕಳಿ ಗ್ರಾಮದ ಕುರಿ ಕಾಯುವಂತ ಕುರಿಗಾರ ರವಿವಾರಕ್ಕೊಮ್ಮೆ ಯಕ್ಸಂಬ ಗುಡಿಗೆ ಹೋಗ್ತಿದ್ದ.
ಹಿಂದ ಹಾ ಹಾ ಹೌದು.
ಎಡಮಾಳ ಸಿದ್ದನ ಗುಡಿ ಒಳಗ, ಕರ್ಲೊಂಡಿ ಲಿಂಗನ ಗುಡಿ ಒಳಗ ಕೌಲು ಕೇಳ್ತಿದ್ದ.
ಹೌದಲ್ರಿಪ್ಪ, ಹೌದು.
ನಾ ಕುರಿ ಯಾವ ದಿಕ್ಕಿಗೆ ಬಿಡಬೇಕು, ಕುರಿಗೆ ಸುಖ ದುಃಖ ಬ್ಯಾನಿ ಬ್ಯಾಸರಿಕೆ ಏನೇ ಕೇಳಬೇಕಾದ್ರೂ ಎಡಮಾಳ ಸಿದ್ದಗ ಕರ್ಲೊಂಡಿ ಲಿಂಗಗ ಕೌಲು ಕೇಳ್ತಿದ್ದ.
ಹಾ ಹೌದು.
ಹಿಂಗ ಎಷ್ಟೋ ದಿವಸ ಸಾಗಿ ನಡೆದಿತ್ತು. ಇಲ್ಲಿಂದ ಓಡ್ಕೋತ ಹೋಗ್ತಿದ್ದ, ಯಕ್ಸಂಬ ತಕ ಓಡ್ಕೋತ ಬರ್ತಿದ್ದ.
ಹಾ ಹಾ
ಬಂದ ಮೇಲತ್ತ ಕುರಿ ಏಣ ಕೈ ಮುಗಿತನ್ರಿ ಗಪ್ರಿ.
ಪೌನ್ಯ ಗಪ್ಪು ಪೌನ್ಯ ಹಿಂದ್ಗಡೆ ಕೊಳಿಕಪ್ಪ.
ಹಿಂಗ ಎಷ್ಟೋ ದಿನ ಸಾಗಿ ಹೋಗಿತ್ತು.
ಹೌದು.
ಒಂದಾನ ಒಂದು ದಿವಸ ಯಕ್ಸಂಬ ಕೌಲು ಕೇಳಾಕ್ ಹೋಗ್ಯಾನ. ಕುರಿ ಹಿಂಡಿನೊಳಗ ಬಂದ ಟಗರ ನಿತ್ತ ಟಗರಿಗೆ ತೆಳಗ ಮಂಡಿಗಾಲು ಉಗದು ಹೆಗಲ ಹಚ್ಚಿ ಟಗರ ತುಡುಗು ಮಾಡಾಕ್ ಇದೇ ಜಾಗದೊಳಗ ನಿತ್ರು.
ಹಾ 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 ಕಳ್ಳರು.
ಯಾರೇ ಇರ್ಲಿ, ಟಗರ ತುಡುಗು ಮಾಡುವಂತ ಟೈಮದೊಳಗ ಯಕ್ಸಂಬ ಬೀರ ದೇವರಿಗೆ ಅರಿವುಂಟಾಯ್ತು.
ಹಾ
ನನ್ನ ಸಲುವಾಗಿ ನೀ ಇಲ್ಲಿ ಬಂದಿದ್ಯೋ, ಎಷ್ಟೋ ದಿವಸ ಆಯ್ತು ನನ್ನ ಸಲುವಾಗಿ ನೀ ದುಡ್ದಿದಿ, ನಿನ್ನ ಗುಣಕ್ಕೆ ಮೆಚ್ಚಿನಿ, ನಿನ್ನ ಭಕ್ತಿಗೆ ನಾ ಒಲದಿನಿ, ಖರೆ ನಿನ್ನ ಕುರಿ ಹಿಂಡಿನೊಳಗ ಕಳ್ಳರ ಬಂದ ತುಡುಗಿಗೆ ಹೊಕ್ಕಾರ.
ದೊಡ್ಡದಿದೆ. ಹಾ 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 ಹೌದು.
ನಾ ಏನ್ ಮಾಡವಪ್ಪ ನಾವು, ನಿನ್ನ ನಂಬಿ ನಾ ಬಂದೀನಿ,
ನಿನ್ನ ನಂಬಿ ನಾ ಬಂದಾನೆ.
ನೀನೇ ನನಗ ಸರ್ವಸ್ವ ತಂದಾಗ ಈಗಿಂದ ಈಗ ನಿನ್ನ ಕುರಿ ಹಿಂಡಿಗೆ ಹೋಗೋ, ನಾ ಇದ್ದಲ್ಲಿ ಬರ್ತೀನಂತ ಮಾತು ಕೊಟ್ಟ ಬೀರದೇವ್ರ.
ಹಾ ಆ
ಯಕ್ಸಂಬದಿಂದ ಕುರಿ ಕಾಯುವಂತ ಮನುಷ್ಯ ಈ ಜಾಗಕ್ಕೆ ಬರುವವರೆಗೆ ಯಾವ ಕುರಿ ತುಡುಗು ಮಾಡಾಕ ಬಂದಿರತಕ್ಕಂತ ವ್ಯಕ್ತಿ ಮಂಡಿಗಾಲ ಹೋಗದ ಅಲ್ಲೇ ಕಣ್ಣು ಹೋಗಿ ಕುಂತಿದ್ದ.
ಹಾ ಹಾ ಹಾ
ಸ್ವತಃ ಅದೇ ಕುರಿಗಾರ ಬಂದ ಭಂಡಾರ ಹೊಡೆದಾಗ ಅವನ ಕಣ್ಣು ಬಂದಾವ. ಮುಂದೆ ಅವನ ಬೆನ್ನ ಹತ್ತಿ ಬೀರದೇವರು ಬಂದಾನ. ಅವಾಗ ಈ ಬೀರದೇವ್ರ ಗುಡಿ ಆಗ್ಯದ. ಅವನ ಭಾವಕ್ಕ, ಅವನ ಗುಣಕ್ಕ, ಅವನ ಭಕ್ತಿಗೆ ಒಲದಿದು.
ಹೌದು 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 ಹೌದ್ರಿಪ್ಪ, ಹೌದು.
ಹಣಕ್ಕೇನಾರಿ ಒಲ್ದಾನೇನ್ರಿ?
ಒಂದಾರಣ ಅರ್ಜುನ ಚೇರ್ಮನ್ ಕೇಳ.
ನನಗ ಮರಿ ಕುರಿ ಎಲ್ಲ ಚಂದಾಗಿಡಪ್ಪ, ಮಳಿ ಬೆಳೆ ಚಂದ ಹಂಗಾಗ್ಲಿ, ನನ್ನ ಕುರಿಗೆ ಮೇಯಾಕ ಹುಲ್ಲಿರ್ಲಿ, ನಾ ವರ್ಷ ಒಂದ್ 5 ಮರಿ ಮಾರಿ ನಿನ್ನ ಗುಡಿಗೆ ತಂದು ಕೊಡ್ತೀನಿ ತಾವ್ ಏನಾರ ಬೇಡ್ಕೊಂಡನೇನ?
ಹಾ. ಹಾ. ಏ ಇಲ್ರಿ.
ಇಲ್ಲ.
ಇಲ್ಲ.
ಕುರಿಗಾರನಲ್ಲಿ ಇದ್ದಿರತಕ್ಕಂತ ಒಳ್ಳೆ ಗುಣ, ಅವನಲ್ಲಿ ಇದ್ದಿರ್ತಕ್ಕಂತ ಭಕ್ತಿ ಅವನ ಕಾದದ.
ಗುಣ, ಹಾ.
ಅವನ ಊರವರೆಗೆ ಬಂದು ಇಲ್ಲಿ ಬೀರದೇವ್ರ ನೆನೆದಾನ. ಯಕ್ಸಂಬ ಬೀರದೇವ್ರು ಇಲ್ಲಿ ನೆನೆಬೇಕಾದ್ರ ಅವನ ಗುಣ ಕಾರಣ, ಅವನ ಭಕ್ತಿ ಕಾರಣ, ಅವನ ಭಾವ ಕಾರಣ ಅಂತ ನನ್ನ ವಾದ ನಿಂಗಪ್ಪನ.
ಹಾ.
ಇದನ್ನ ಸುಳ್ಳು ಮಾಡಿ ಮುಂದಿನ ಪದಕ್ಕೆ ಏನು ಮಾತಾಡ್ತಿ ಮಾತಾಡು
ಹೌದು.
ಅನ್ನುವಂತ ಮಾತನ್ನ ಹೇಳಿ.
ಹೇಳಿ.